Prem sir, ಈ ರೀತಿ ಒಂದು ಆಲೋಚನೆ ಯಾಕೆ ಬಂತು ನಿಮಗೆ? Because it's wonderful opportunity ಎಷ್ಟೋ ಜನಕ್ಕೆ.
ಫಸ್ಟು ಇದು ಹುಕ್ ಲೈನು ಸೆಟ್ ಆಗಲ್ಲ ಅವಾಗ ನನಗೆ. ಸಾಮಾನ್ಯವಾಗಿ ಯಾರಿಗೇ ಆಗಲಿ ಈ ಸಾಂಗ್ ಫಾಸ್ಟ್ ರೀಚ್ ಆಗ್ಬಿಡುತ್ತೆ.
ಕರೆಕ್ಟ್.
ಮಕ್ಳಿಗಾಗಲಿ, ಅಜ್ಜಿದಿರ್ಗಾಗಲಿ, ಲವರ್ಸ್ಗಾಗಲಿ, ಗಂಡ ಹೆಂಡ್ತಿರ್ಗಾಗಲಿ, ಯಾರಿಗಾದ್ರೂ ಏನೇ ಪ್ರಾಬ್ಲಮ್ ಆದ್ರೂ, ಏ ನಂಗೂ ನಿಂಗೆ ಸೆಟ್ ಆಗಲ್ಲ ಹೋಗಿ ಅಂತೀವಿ.
ಕರೆಕ್ಟ್.
ಯಾವಾಗ ನಂಗೆ ಸೆಟ್ ಆಗಲ್ಲ.
ಹೌದು.
ಅವ್ರು ರೈತ ಗದ್ದೆ ಉಳೋನಿಗೂ ಅಷ್ಟೇ. ಸೊ ಅವನು ಉಳ್ತಾ ಇರ್ಬೇಕಾದ್ರೆ ಯಾವ್ದಾರು ಎತ್ತುಗಳೇನಾದ್ರು ಒಂದು ಪ್ರಾಬ್ಲಮ್ ಮಾಡಿ ಹಿಂದೆ ಮುಂದೆ ಹೋದ್ರೆ ಅದು ಹೇಳ್ತಾರೆ, ಇದಕ್ಕೆ ಯಾಕೋ ನನಗೂ ನಿನಗೂ ಸೆಟ್ಟೇ ಆಗಲ್ಲ ಇದಕ್ಕೆ ಅಂತ ಹೊಡಿತೀವಿ.
ಹಾಂ
ಹಂಗೆ ಅದು ತುಂಬ ಎದುರು ಪದ. ಸೊ ಅದು ತುಂಬ ವಾಡಿಕೆ ಪದ ಆಗಿರೋದ್ರಿಂದ ಆಮೇಲೆ ನಾನು ಮಾಸ್ಟ್ರು ಅವರೆಲ್ಲ ನಮ್ಮ ಹುಡುಗರೆಲ್ಲ ಕುತ್ಕೊಂಡು ಕಂಪೋಸ್ ಮಾಡ್ತಿದ್ರು.
ಹಾಂ ಹ್ಞೂ
ಸೊ ಧ್ರುವ ಅವರೆಲ್ಲ ಈಗ ನೋಡಿದ್ರಿ ನೀವು, ಇದೆಲ್ಲ ಜಸ್ಟ್ ಲೈಕ್ ಅದು ಕಂಪೋಸಿಂಗ್.
ಹೌದು. ಹಾಂ ಹೌದು.
ಅದು ಮಾಡಬೇಕಾದ್ರೆ ನನಗೆ ಒಂದು ಅನಿಸ್ತು.
ಹಾಂ ಹ್ಞೂ
ಆಮೇಲೆ ನಾನು ಶ್ಯಾಮಣ್ಣನ ಹತ್ರ ಮಾತಾಡ್ತಾ ಇದ್ದೆ.
ಹ್ಞೂ
ಶ್ಯಾಮಣ್ಣ ಐಡಿಯಾ ಕೊಟ್ರದನ್ನ, ಹಿಂಗೆ ಮಾಡಿದ್ರೆ ಹಂಗಾಗತ್ತೆ ನೋಡಿ ಪ್ರೇಮ್ ಅಂತ, ಜಗೇಶ್ ಸರ್ ಸ್ಟೈಲಲ್ಲಿ ಹಿಂಗಾದ್ರೆ ಹಂಗಾಗತ್ತೆ ಅಂತ.
ನೈಸ್, ಹಂಗಾಗತ್ತೆ.
ಸರಿ ಹಂಗೆ ಮಾಡೋಣ ಅಂದ್ಬಿಟ್ಟು ಅದನ್ನ ಮಾಡಿದೀವಿ. ಸೊ ಯಾರೇ ಮಾಡಿದ್ರು ಅದು ಹುಕ್ ಸ್ಟೆಪ್ ನಾವು ಅದನ್ನ ತಗೊಂಡ್ರೆ ಅದನ್ನ ನನ್ನ ಸಿನಿಮಾದಲ್ಲಿ ಈ ಹುಕ್ ಸ್ಟೆಪ್ನ ಅಳವಡಿಸ್ತೀನಿ.
ಹಾಂ ಹ್ಞೂ
ಮತ್ತೆ ಅದಕ್ಕೊಂದು ಸ್ಟೇಜ್ ಕ್ರಿಯೇಟ್ ಮಾಡಿ ಇದನ್ನ ನಾವು ಯೂಸ್ ಮಾಡಿದೀವಿ ಅಂತ ಅವ್ರಿಗೆ ನಾವು ಆನರ್ ಮಾಡ್ತೀವಿ ಖಂಡಿತವಾಗ್ಲು.
ವಾವ್, ಅವ್ರು ಆನರ್ ಮಾಡ್ತೀರಾ? ಏಯ್ ಸೂಪರ್,
ಅದು ಪ್ರತಿಯೊಬ್ಬರಿಗೂ ಇದಾಗಲಿ, ಹೊಸ ಪ್ರತಿಭೆಗಳು ಹುಟ್ಕಲಿ.
ನೈಸ್,
ಸೊ ಇದರಿಂದ ಅಂತ, ಯಾಕಂದ್ರೆ ಪ್ರತಿಯೊಬ್ಬರು ಎಲ್ಲ ಹೊಸ ಹೊಸಬ್ರ ಕೈಲಿ ಸಾಹಿತ್ಯ ಬರೆಸ್ತೀನಿ, ಎಲ್ಲ ಹೊಸಬ್ರನ್ನ ಇಂಟ್ರೊಡಕ್ಷನ್ ಮಾಡೋದ್ರಿಂದ ಇದು ಒಂದು ಹೊಸದು ಇದಾಗ್ಲಿ ಅಂತ ಫಸ್ಟ್ ಟೈಮು ಮಾಡಿದ್ದೀವಿ.
ಲವ್ಲಿ ಲವ್ಲಿ,
ಅದು ಶ್ಯಾಮಣ್ಣಂಗೆ ಸಲ್ಬೇಕದು ಐಡಿಯಾ, ನಂದಲ್ಲ.
ಏಯ್ ಸೂಪರ್ ಸೂಪರ್.
ನನಗೂ ಅದಕ್ಕೂ ಸೆಟ್ ಆಗಲ್ಲ, ಇವ್ರಿಗೆ ಸೆಟ್ ಆಗುತ್ತೆ.
ಆದರೆ ಇದು ವಂಡರ್ಫುಲ್ ಕಾನ್ಸೆಪ್ಟ್. ಯಾಕಂದ್ರೆ ಇಲ್ಲಿವರೆಗೂ ಹೀರೋ ಹೀರೋಯಿನ್ ಏನ್ ಸ್ಟೆಪ್ ಹಾಕ್ತಿದ್ರು ಅದೇ ಸ್ಟೆಪ್ನ ನೀವೆಲ್ಲ ಹಾಕ್ತಿದ್ರಿ. ಆದ್ರೆ ಈ ಬಾರಿ ಚೇಂಜ್ ಇರುತ್ತೆ, ನೀವ್ ಹಾಕೋ ಸ್ಟೆಪ್ನೇ ನಮ್ಮ ನಾಯಕ ಹಾಗೂ ನಾಯಕಿ ಹಾಕ್ತಾರೆ.
ಎಸ್,
ಇದು ನಿಜವಾಗ್ಲೂ ಸಿನಿಮಾ ಪ್ರೀತಿ ಅಂತಂದ್ರೆ.
ಖಂಡಿತ ಖಂಡಿತವಾಗ್ಲು ಪ್ಲೀಸ್.
ನೈಸ್ ನೈಸ್. ಓಕೆ, ಇದು ಒಂದು ಕಡೆ. ಆದ್ರೆ ಪ್ರೇಮ್ ಸರ್, ಈ ಸೆಟ್ ಆಗಲ್ಲ ಹೋಗ ನಂಗೆ ನಿಂಗೆ ಅದೆಲ್ಲ ಓಕೆ, ಈ ಸೆಟ್ ಆಗಿರೋ ಕಾಂಬಿನೇಷನ್ ಬಗ್ಗೆ ಮಾತಾಡೋಣ. ಅಕ್ಕಪಕ್ಕ ನಾಯಕ ನಾಯಕಿ ನಿಂತಿದ್ರು, ಈ ಪಿಕ್ಚರ್ ಅಲ್ಲಿ ರಿಯಲ್ ಹೀರೋ ಹೀರೋಯಿನ್ ಲವರ್ಸ್ ಅಂದ್ರೆ ಅದು ನೀವು ಮತ್ತೆ ಅರ್ಜುನ್ ಜನ್ಯ ಸರ್ ಅವರು. ಕರೆಕ್ಟಾ ಜನ್ಯಜಿ? ಹೋಗಿ ನಿಮ್ಮ ಹಾರ್ಟ್ ಪಕ್ಕದಲ್ಲೇ ನಿಂತ್ಕೊಳ್ಳಿ ಪ್ಲೀಸ್. ಯಾಕ
ನನಗೂ ಇವನಿಗೂ ಸೆಟ್ ಆಯ್ತಾನೆ ಇರ್ತದೆ, ನಿಮ್ಮಿಬ್ರಿಗೆ ಸೆಟ್ ಆಗದೆ ಇರ್ಬೋದು ಮಗ, ನನಗೆ ಇವನಿಗೂ ಸೆಟ್ ಆಗ್ತಾನೆ ಇರ್ತದೆ ಯಾವಾಗ್ಲೂ, ಎಲ್ಲ ವಿಷಯದಲ್ಲೂ ಸೆಟ್ ಆಗುತ್ತೆ ನನಗೂ ಇವನಿಗೂ.
ಕರೆಕ್ಟ್ ಕರೆಕ್ಟ್.
ಅಲ್ಲ ಮಗನೇ?
ಅದು ಮೇಡಮು ಯಾವಾಗ್ಲೂ ಹೇಳ್ತಿರ್ತಾರೆ, ನನಗೆ ಗೊತ್ತಿಲ್ಲ ಅದು ಏನ್ ಮಾಡ್ತಿರ್ತಾರೆ ಅರ್ಜುನ್ ಮತ್ತೆ ಪ್ರೇಮ್ ಸರ್, ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ ಅಂತ ಹೇಳ್ಬಿಟ್ಟು. ಜಗ್ಗಿ ಸರ್ ಏನೋ ಹೇಳ್ತಿದ್ದಾರೆ, ಡೆಡ್ ಲೈನಾ? ಓ ಸರ್ ಕರೆಕ್ಟು, ಆ ಕಾಂಪಿಟೇಷನ್ಗೆ.
ಏ ಬಟ್ ಡೆಡ್ ಲೈನ್ ಅಂತ ಏನಿಲ್ಲ. ನೆಕ್ಸ್ಟ್ ಸಾಂಗ್ ನೆಕ್ಸ್ಟ್ ಮಂತು ಅದನ್ನ ನಾನು ಮಾತಾಡ್ತೀನಿ, ಅದನ್ನ ಡೆಡ್ ಲೈನ್ ನಾನು ಮಾತಾಡ್ತೀನಿ ನಾನು ಖಂಡಿತವಾಗ್ಲು.
ಹ್ಮ್ ಹ್ಮ್ ಹ್ಮ್
ಓಕೆ, ಅದನ್ನ ಹೇಳ್ತೀನಪ್ಪ, ನಾನು ಹೇಳ್ತೀನಿ how to present, ಅದನ್ನ ನಾವು ಹೆಂಗೆ ಪ್ರೆಸೆಂಟ್ ಮಾಡ್ತೀವಿ, what next ಅದನ್ನ ಹೇಳ್ತೀನಿ.
yeah, that's very important. Yes yes yes,
ಜಗಣ ನೀನು ಕೇಳಿದ್ಕೆಲ್ಲ ಹೇಳ್ತೀನಿ ಕಣೋಣ, ಅದಕ್ಕೆ ಹೇಳ್ತೀನಿ.
ಓಕೆ. ಈಗ.